ಹಾಯ್ ಹಲೋ, ಹೇಗಿದ್ದೀರಾ? Karavali Halli Aduge ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತುಂಬಾನೇ ಸುಲಭವಾಗಿ ಬೇಕರಿಯಲ್ಲಿ ಸಿಗುವಂತಹ ದಿಲ್ ಕುಶ್ ಅಥವಾ ದಿಲ್ ಪಸಂದ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಈಸಿ. ಕೆಲವೊಂದು ಸಲ ಬೇಕರಿಯಿಂದ ತಂದವಾಗ ಮೆತ್ತಗಾಗ್ಬಿಟ್ಟಿರುತ್ತೆ, ಅಷ್ಟೊಂದು ಕ್ರಿಸ್ಪಿನೆಸ್ ಅನ್ನೋದು ಇರಲ್ಲ. ಒಂದ್ಸಲ ಈ ರೀತಿ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ನೀವು ಮಾಡಿದಾಗಲೂ ಇಷ್ಟೇ ಚೆನ್ನಾಗಿ ಬರಬೇಕು ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಾನು ಹಾಕುವಂತಹ ಪ್ರತಿಯೊಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಒತ್ಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ರೆಸಿಪಿ ನೋಟಿಫಿಕೇಶನ್ ನಿಮಗೆ ಮೊದಲು ಬರೋದು. ಬನ್ನಿ ಇವಾಗ ದಿಲ್ ಕುಶ್ ಅಥವಾ ದಿಲ್ ಪಸಂದ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಒಣ ಕೊಬ್ಬರಿ ತಗೊಂಡು ಮೇಲ್ಗಡೆ ಸಿಪ್ಪೆಯನ್ನೆಲ್ಲ ತೆಗೆದು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ನೀರನ್ನ ಸೇರಿಸ್ದೇನೆ ನೈಸ್ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಲೆಗೆ ಬೆಂಕಿ ಹಚ್ಚಿ ಒಂದು ಬಾಣಲೆನ ಇಟ್ಟು ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಒಣ ಕೊಬ್ಬರಿಯನ್ನ ಹಾಕಿ ಆದಷ್ಟು ಸಣ್ಣ ಉರಿಯಲ್ಲಿ ಮೂರಿಂದ ನಾಲ್ಕು ನಿಮಿಷ ಹುರ್ಕೊಳ್ಬೇಕು. ಜಾಸ್ತಿ ಕೆಂಪಗಾಗೋರಿಗೆ ಹುರಿಯೋದು ಬೇಡ. ಹುರಿತಾ ಹುರಿತಾ ಕೊಬ್ಬರಿ ಒಂದು ಘಮ ಬರುತ್ತೆ, ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ನೋಡಿ, ಇದಿವಾಗ ಆಗಿದೆ, ಕೆಳಗಿಳಿಸ್ಕೊಳ್ಳುವ. ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಒಂದು ಮಿಕ್ಸಿಂಗ್ ಬೌಲನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಶುಗರ್, ಎರಡು ಸ್ಪೂನ್ ಹಾಲು ಹಾಕಿ ಸಕ್ಕರೆಯನ್ನು ಕರಗಿಸ್ಕೊಳ್ಳುವ. ಹಾಲಿನ ಬದಲಾಗಿ ನೀರನ್ನು ಕೂಡ ಹಾಕಿ ಸಕ್ಕರೆಯನ್ನು ಕರಗಿಸ್ಕೊಳ್ಬೋದು. ಸಕ್ಕರೆ ಎಲ್ಲ ಕರಗಿದೆ. ನಂತರ ಅರ್ಧ ಸ್ಪೂನ್ ಬೇಕಿಂಗ್ ಪೌಡರ್ ಹಾಕೊಳ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಇರುತ್ತೆ. ಇದು ಲೋಕಲ್ ಶಾಪಲ್ಲೆಲ್ಲ ಸಿಗತ್ತೆ. ಬೇಕಿಂಗ್ ಪೌಡರೇ ಬೇರೆ, ಬೇಕಿಂಗ್ ಸೋಡಾನೇ ಬೇರೆ. ಬೇಕಿಂಗ್ ಸೋಡಾ ಸಾಮಾನ್ಯವಾಗಿ ಎಲ್ಲ ಅಡಿಗೆಯಲ್ಲೂ ಬಳಸ್ತಾರೆ, but baking powder bakery item ಅಲ್ಲಿ ಜಾಸ್ತಿಯಾಗಿ ಬಳಸೋದು. ನಂತರ ಒಂದು ಕಪ್ ಆಗುವಷ್ಟು ಮೈದಾ ಹುಡಿಯನ್ನು ಹಾಕೊಂಡಿದ್ದೀನಿ. ನಂತರ ಕಾಲು ಕಪ್ ಆಗುವಷ್ಟು ಹಾಲಿನ ಕೆನೆಯನ್ನು ಹಾಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪ ಹಾಗೂ ರುಚಿಗೆ ಉಪ್ಪನ್ನು ಹಾಕಿ ಒಮ್ಮೆ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಹಾಲಿನ ಕೆನೆ ಆಪ್ಷನಲ್, ಇದ್ರೆ ಹಾಕೊಳ್ಳಿ ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೆ ತುಪ್ಪನೇ ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಹಾಕೊಳ್ಬೇಕು. ನಾನಿಲ್ಲಿ ಹಾಲಿನ ಕೆನೆ ಮತ್ತೆ ಹಾಲು ಎರಡನ್ನು ಹಾಕಿರೋದ್ರಿಂದ ನೀರನ್ನ ಸೇರಿಸ್ದೇನೆ ಕಲ್ತ್ಕೊಂಡಿದ್ದೀನಿ, ಅದೇ ಸಾಕಾಗಿತ್ತು. ನೀವು ಹಾಲಿನ ಕೆನೆ ಬದಲಾಗಿ ತುಪ್ಪವನ್ನ ಬಳಸ್ತೀರಾ ಅಂತಂದ್ರೆ ಸ್ವಲ್ಪ ಸ್ವಲ್ಪವೇ ನೀರು ಅಥವಾ ಹಾಲನ್ನ ಹಾಕಿಯೂ ಕೂಡ ಕಲ್ಸ್ಕೊಳ್ಬಹುದು. ನಾವು ಚಪಾತಿಗೆಲ್ಲ ಕಲ್ಸ್ಕೊಳ್ತೀವಲ್ವಾ, ಆ ಹದಕ್ಕೆ ಕಲ್ಸಿದ್ರೆ ಸಾಕು. ನೋಡಿ ಈ ರೀತಿ. ಈಗ ಒಂದು ಮುಚ್ಚಳನ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಇಡುವ. ಅಲ್ಲಿ ತನಕ ನಾವು ಇದಕ್ಕೆ ಒಂದು ಹೂರ್ಣವನ್ನ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಟೂಟಿ ಫ್ರೂಟಿ, ಇದು ನಾನು ಮನೆಯಲ್ಲೇ ಮಾಡಿದ್ದು, ಇದು ಹೊರಗಡೆನೂ ಸಿಗತ್ತೆ. ನೆಕ್ಸ್ಟು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕಾಲು ಕಪ್ನಷ್ಟು ಹಾಕೊಳ್ತಾ ಇದ್ದೀನಿ.
ನಂತರ ನಾವು ಆವಾಗಲೇ ರೆಡಿ ಮಾಡಿಟ್ಕೊಂಡಿದ್ವಲ್ವ ಡೆಸಿಕೇಟೆಡ್ ಕೋಕೋನಟ್ ಪೌಡರ್, ಅದನ್ನು ಒಂದು ಕಪ್ ಆಗುವಷ್ಟು ಹಾಕೊಳ್ಬೇಕು. ಹಾಗೆ ಅರ್ಧದಿಂದ ಮುಕ್ಕಾಲು ಕಪ್ ಆಗುವಷ್ಟು ಶುಗರ್ ಪೌಡರ್, ಅಂದರೆ ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕಿ ಎರಡು ನಿಮಿಷ ಗ್ರೈಂಡ್ ಮಾಡಿದರೆ ಈ ರೀತಿ ಪೌಡರ್ ಆಗುತ್ತೆ. ನಂತರ ಒಂದು ಸ್ಪೂನ್ ತುಪ್ಪ ಹಾಕಿ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಡ್ರೈ ಫ್ರೂಟ್ಸ್ ಬದಲಾಗಿ ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಬೀಜನ ಚೆನ್ನಾಗಿ ಹುರಿದ್ಬಿಟ್ಟು ಮೇಲ್ಗಡೆ ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನು ಕೂಡ ಸೇರಿಸ್ಕೋಬಹುದು, ಆಯ್ತಾ. ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇದನ್ನೊಮ್ಮೆ ಎರಡು ನಿಮಿಷ ಸರಿಯಾಗಿ ನಾದ್ಕೊಂಡು ಎರಡು ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಸೈಜಲ್ಲಿ ಕಟ್ ಮಾಡಿದ್ದೀನಿ, ಒಂದು ಚಿಕ್ಕ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಇವಾಗ ಒಂದು ಉಂಡೆ ತಗೊಂಡು ಸ್ವಲ್ಪ ಹಿಟ್ಟನ್ನು ಉದುರಿಸಿ ಚಪಾತಿಗಿನ್ನ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಈ ರೀತಿ ಸವರ್ಕೊಂಡು ಸ್ವಲ್ಪ ಮೈದಾ ಹುಡಿಯನ್ನು ಈ ರೀತಿ ಉದುರಿಸಿ ನಂತರ ನೋಡಿ ಹೀಗೆ ರೋಲ್ ಮಾಡಿಕೊಂಡು ಈ ರೀತಿ ರೌಂಡ್ ಮಾಡಿ ಕೊನೆಗೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಇದೇ ರೀತಿ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಪರೋಟಾಗೆಲ್ಲ ಲಟ್ಟಿಸ್ಕೊಳ್ತೀವಲ್ವ ಅದೇ ರೀತಿನೇ. ಯಾಕೆ ಈ ರೀತಿ ಮಾಡ್ಕೊಳ್ಬೇಕು ಅಂತಂದ್ರೆ ದಿಲ್ ಕುಶ್ ಮೇಲ್ಗಡೆ ಲೇಯರ್ ಕ್ರಿಸ್ಪಿಯಾಗಿ ಲೇಯರ್ ಲೇಯರ್ ಆಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡೋದು. ಇವಾಗ ಎರಡನ್ನೂ ಕೂಡ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಉಂಡೆ ತಗೊಂಡು ಮತ್ತೆ ಲಟ್ಟಿಸ್ಕೊಳ್ಬೇಕು. ಇವಾಗ ಚಪಾತಿ ಥರ ತೆಳುವಾಗಿ ಲಟ್ಟಿಸಬಾರ್ದು. ನೋಡಿ, ಈ ರೀತಿ ಇರಬೇಕು, ಇಷ್ಟು ದಪ್ಪ ಇರಬೇಕು, ಆಯ್ತಾ. ಇನ್ನೊಂದನ್ನ ಅದೇ ರೀತಿ ಲಟ್ಟಿಸ್ಕೊಳ್ಳುವ.
ನಂತರ ಒಂದು ದಪ್ಪ ತಳದ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇದರ ಬದಲಾಗಿ ಮರಳು ಅಥವಾ ರೇತಿ ಕೂಡ ಹಾಕೋಬಹುದು. ಆದಷ್ಟು ಮರಳನ್ನೇ ಹಾಕೊಳ್ಳಿ. ಉಪ್ಪು ಹಾಕೋದ್ರಿಂದ ಪಾತ್ರೆ ಕಂದಾಗೋದು ಅಥವಾ ಕಣ್ಣಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಮರಳನ್ನೇ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ನಂತರ ಒಂದು ಸ್ಟ್ಯಾಂಡ್ ಇಟ್ಟು ಮೀಡಿಯಂ ಉರಿಯಲ್ಲಿ ಒಂದು ಮುಚ್ಚಳನ ಮುಚ್ಚಿ ಎಂಟರಿಂದ ಹತ್ತು ನಿಮಿಷ ಫ್ರೀ ಹೀಟ್ ಆಗೋದಕ್ಕೆ ಬಿಡಬೇಕು. ಇವಾಗ ನಾವು ದೊಡ್ಡ ಸೈಜ್ನ ಉಂಡೆಯನ್ನು ಲಟ್ಟಿಸ್ಕೊಂಡಿದ್ವಲ್ವ, ಅದರ ಮೇಲೆ ನಾವು ಆವಾಗಲೇ ರೆಡಿ ಮಾಡ್ಕೊಂಡಂಥ ಹೂರ್ಣವನ್ನು ಮಿಡ್ಲಲ್ಲಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನಂತರ ಚಿಕ್ಕ ಸೈಜ್ನ ಚಪಾತಿಯನ್ನು ಮೇಲ್ಗಡೆ ಈ ರೀತಿ ಹಾಕೊಳ್ಳಿ. ನಂತರ ಸ್ವಲ್ಪ ನೀರಿನಿಂದ ಸೈಡೆಲ್ಲ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿಯಾಗಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ನೋಡಿ, ಆ ರೀತಿನೂ ಕೂಡ ಮಾಡ್ಕೋಬಹುದು. ಬಟ್ ನಾವು ಒಳಗಡೆ ಹಾಕಿರುವಂತಹ ಸ್ಟಫಿಂಗ್ ಏನಿದೆಯಲ್ವಾ ಅದು ಹೊರಗಡೆ ಬರಬಾರ್ದು ಅಷ್ಟೇ. ಇವಾಗ ನಾನಿಲ್ಲಿ ಕವರ್ ಮಾಡ್ಕೊಂಡಿದ್ದಾಗಿದೆ. ನಂತರ ಇದನ್ನ ಬೇಕ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಇದು ಅನ್ನ ಸಾಂಬಾರ್ ಪಾತ್ರೆಯ ಮೇಲ್ಗಡೆ ಮುಚ್ಚುತ್ತೀವಲ್ವ ಅಲ್ಯೂಮಿನಿಯಂ ಪ್ಲೇಟ್, ಅದರಲ್ಲೇ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಬದಲಾಗಿ ಕೇಕ್ ಟಿನ್ ಇದ್ರೆ ಕೇಕ್ ಟಿನ್ ಕೂಡ ಬಳಸ್ಕೊಳ್ಬೋದು. ಈಗ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಒಂದನ್ನು ಪ್ಲೇಟ್ಗೆ ಸವರ್ಕೊಂಡು ನಂತರ ನಾವು ರೆಡಿ ಮಾಡ್ಕೊಂಡಂತಹ ದಿಲ್ ಕುಶ್ ಅಥವಾ ದಿಲ್ ಪಸಂದ್ ನಿಧಾನಕ್ಕೆ ಈ ರೀತಿಯಾಗಿ ಹಾಕೊಳ್ಳಿ. ನಂತರ ಒಂದು ಚಾಕುವಿನಿಂದ ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ಆಗತ್ತೆ, ಇಲ್ಲ ಅಂತಂದ್ರೆ ಒಂದು ಫೋರ್ಕ್ನಿಂದ ಅಲ್ಲಲ್ಲಿ ಚುಚ್ಚಿದ್ರೂ ಆಗತ್ತೆ. ಯಾಕಂದ್ರೆ ದಿಲ್ ಕುಶ್ ಬೇಕ್ ಆಗ್ತಾ ಆಗ್ತಾ ಉಬ್ಬಿ ಬರಬಾರ್ದು, ಅದಕ್ಕೋಸ್ಕರ ಈ ರೀತಿ ಮಾರ್ಕ್ ಮಾಡೋದು. ಇದರ ಮೇಲೆ ಸ್ವಲ್ಪ ತುಪ್ಪವನ್ನ ಸೋರ್ಕೊಳ್ಬೇಕು. ಇವಾಗ ಎಂಟರಿಂದ ಹತ್ತು ನಿಮಿಷ ಫ್ರೀ ಹೀಟ್ ಮಾಡ್ಕೊಂಡಿದ್ವಲ್ವ, ಅದರಲ್ಲಿ ನಿಧಾನಕ್ಕೆ ಈ ಪ್ಲೇಟನ್ನು ಇಟ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಇಟ್ಕೊಳ್ಳಿ ಆಯ್ತಾ. ನಂತರ ಮೀಡಿಯಂ ಉರಿಯಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕ್ ಮಾಡ್ಕೊಳ್ಳಿ. ಇವಾಗ ಒಂದು ಸೈಡ್ ಬೇಕ್ ಆಗಿದೆ. ನೆಕ್ಸ್ಟು ಇನ್ನೊಂದು ಸೈಡು ತಿರುವು ಹಾಕೊಂಡ್ಮೇಲೆ ಜಾಸ್ತಿ ಹೊತ್ತು ಬೇಕ್ ಮಾಡಬಾರ್ದು. ನಾನು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬೇಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ಬೇಗನೂ ಬೇಕಾಗ್ಬೋದು, ಕೆಲವೊಂದು ಸಲ ಇನ್ನೂ ಕೂಡ ಟೈಮ್ ತಗೊಳ್ಬೋದು. ನೀವು ನೋಡ್ತಾ ನೋಡ್ತಾ ಬೇಯಿಸ್ಕೊಳ್ಳಿ ಆಯಿತಾ. ಇವಾಗ ಸ್ವಲ್ಪ ತುಪ್ಪ ಸವರ್ಕೊಂಡು ಮೂರಿಂದ ನಾಲ್ಕು ನಿಮಿಷ ಮೀಡಿಯಂ ಉರಿಯಲ್ಲಿ ಬೇಯಿಸ್ಕೊಳ್ಳಿ.
ಇವಾಗಿದು ರೆಡಿ ಆಗಿದೆ. ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ನಿಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಸರ್ವ್ ಮಾಡ್ಕೋಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ನಾವು ಬೇಕ್ರಿಯಿಂದ ತಂದಿದ್ದ ದಿಲ್ ಕುಶ್ ಇಷ್ಟೊಂದು ಕ್ರಿಸ್ಪಿಯಾಗಿ ಇರಲ್ಲ, ಮೆತ್ತಗಾಗ್ಬಿಟ್ಟಿರತ್ತೆ. ಇನ್ನು ಮುಂದೆ ಬೇಕ್ರಿಯಿಂದ ತರೋದೇ ಬೇಡ, ಮನೆಯಲ್ಲೇ ಆರಾಮವಾಗಿ ಮಾಡ್ಕೋಬಹುದು. ತುಂಬಾನೇ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಆಯ್ತಾ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾನೇ ಸುಲಭವಾಗಿ ದಿಲ್ ಕುಶ್ ಅಥವಾ ದಿಲ್ ಪಸಂದ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ. ಹಾಗಿದ್ರೆ ತಡ ಮಾಡದೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ Karavali Halli Aduge YouTube channel subscribe ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.